ನೀವೇನಾದರೂ ಜೂನ್ ಮೂವತ್ತರ ಒಳಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು ಆಕಸ್ಮಿಕ ಆಗಿರಲ್ಲ, ಇದೊಂದು ಯೂನಿವರ್ಸ್ನ ಕರೆ ಆಗಿರುತ್ತೆ. ಒಂದು ಡಿವೈನ್ ಸಿಗ್ನಲ್ಲು ನಿಮಗೆ ನಿಮ್ಮ ಒಳಗೆ ಬಚ್ಚಿಟ್ಕೊಂಡಿರೋ ಶಕ್ತಿ ಬಗ್ಗೆ ನೆನಪು ಮಾಡ್ತಾ ಇದೆ. ಆ ಶಕ್ತಿಯಿಂದ ಸಂಪೂರ್ಣ ನಿಮ್ಮ ಬ್ರಹ್ಮಾಂಡವನ್ನೇ ಬದಲು ಮಾಡ್ಕೋಬೋದು. ಜೂನ್ ಮೂವತ್ತು ಸಾಮಾನ್ಯ ರಾತ್ರಿ ಆಗಿರಲ್ಲ, ಇದೊಂದು ಕಾಸ್ಮಿಕ್ ಪೋರ್ಟಲ್. ಹಂಗಂದ್ರೆ ಈ ವಿಶ್ವ ಪ್ರಜ್ಞೆಯ ಮಹಾದ್ವಾರ ಆಗಿರುತ್ತೆ. ಈ ಟೈಮ್ನಲ್ಲಿ ನಿಮ್ಮ ಯೋಚನೆ, ನಿಮ್ಮ ಭಾವನೆ ಈ ಬ್ರಹ್ಮಾಂಡದ ಶಕ್ತಿ ಜೊತೆ ಒಂದೇ ಲೈನ್ನಲ್ಲಿರುತ್ತೆ. ಯಾವಾಗ ನೀವು ಈ ಪೋರ್ಟಲ್ ಜೊತೆ ಒಂದಾಗ್ತಿರೋ ಆಗ Manifestation ಒಂದು ಕಲ್ಪನೆ ಆಗಿರಲ್ಲ, ನಿಜ ಆಗ್ಬಿಡುತ್ತೆ. ನಿಕೋಲಾ ಟೆಸ್ಲಾ ಅವ್ರು ಹೇಳ್ತಾರೆ, if you only knew the magnificence of number three, six and nine, then you would have the key to the universe. ಅಂದರೆ ನೀವೇನಾದರೂ ಮೂರು ಆರು ಒಂಬತ್ತರ ಶಕ್ತಿನ ಅರ್ಥ ಮಾಡಿಕೊಂಡ್ರೆ ಈ ಬ್ರಹ್ಮಾಂಡದ ಬೀಗದ ಕೈ ನಿಮ್ಮ ಹತ್ರ ಇರುತ್ತೆ. ಏನಿದು ಬರೀ ಸಂಖ್ಯೆನಾ? ಇಲ್ಲ ಇಲ್ಲ, ಈ ಸಂಖ್ಯೆ ವೈಬ್ರೇಷನ್ ಕೋಡ್ ಆಗಿರುತ್ತೆ, ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ಆಗಿರುತ್ತೆ. ಏನಪ್ಪ ಇದ್ರ ಅರ್ಥ? ಮೂರು ಆಗಿರುತ್ತೆ ಕ್ರಿಯೇಷನ್ನು, ಆರಾಗಿರುತ್ತೆ ಬ್ಯಾಲೆನ್ಸ್, ಒಂಬತ್ತಾಗಿರುತ್ತೆ ಕಂಪ್ಲೀಷನ್. ಪ್ರತಿ ಮಹಾನ್ ಸೈಂಟಿಸ್ಟು, ಪ್ರತಿ ಮಹಾನ್ ಸಕ್ಸಸ್ ಕೂಡ ಈ ಫ್ರೀಕ್ವೆನ್ಸಿಯಲ್ಲೇ ಜೊತೆಯಾಗಿ ಹಾದೋಗುತ್ತೆ. ಈಗ ಈ ಅವಕಾಶ ನಿಮ್ಮ ಮುಂದೆನೇ ಇದೆ. ಮೂವತ್ತು ಜೂನ್ ಈ ಬ್ರಹ್ಮಾಂಡದ ಎನರ್ಜಿ ಗೇಟ್ ಓಪನ್ ಆಗುತ್ತಂದರೆ ನಿಮ್ಮ ವಿಚಾರಗಳು ಬಹಳ ವೇಗವಾಗಿ, ಫಾಸ್ಟಾಗಿ ಪದಾರ್ಥವಾಗಿ ಬದಲಾಗುತ್ತೆ. ಈ ದಿನ ಯೋಚನೆಗಳ ಪರಿಣಾಮ ಸೀದಾ ಎನರ್ಜಿ ಮೇಲೇ ಬೀಳುತ್ತೆ. ಇವತ್ತಿನ ದಿನ ಆಗುತ್ತೆ ಕ್ಲಾರಿಟಿ, ಫೋಕಸ್, ಡಿಸೈರ್ನ ರಿಯಾಲಿಟಿಯಾಗಿ ಬದಲಾಗುತ್ತೆ. ಈ ರಾತ್ರಿ ನಿಮ್ಮ ಎಮೋಷ್ನಲ್ ಎನರ್ಜಿನ ಎಂಪ್ಲಿಫೈ ಮಾಡ್ಕೊಳಕ್ಕಾಗಿದೆ. ಈಗ ಕೇಳ್ರಿ ಸತ್ಯದ ಕತೆ. ಒಬ್ಬ ಯಾವ ಥರ ವ್ಯಕ್ತಿ ಅಂದರೆ ಮಧ್ಯಮ ವರ್ಗದವನಾಗಿರ್ತಾನೆ. ಆರ್ಥಿಕ ನಿಕ್ಕಟ್ಟು, ಕಡಿಮೆ ಆತ್ಮವಿಶ್ವಾಸ, ಪದೇ ಪದೇ ಆಗ್ತಿರೋ ರಿಜೆಕ್ಷನ್ನು ಅವನೊಳಗೆ ಒಂದು ಗೋಡೆನ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಒಂದಿನ ಮೂರು ಆರು ಒಂಬತ್ತು Manifestation ಟೆಕ್ನಿಕ್ ಬಗ್ಗೆ ಓದಿ ತಿಳ್ಕೊತಾನೆ. ಮಾಮೂಲಿ ನಮಗೆಲ್ಲ ಅನ್ಸೋ ಹಾಗೆ ಅವನಿಗೂ ಅನುಮಾನ ಆಯಿತು. ಆದರೆ ಒಂದು ವಾದ ಮಾಡ್ಕೋತಾನೆ, ಒಂಬತ್ತು ದಿನದ ಒಳಗೆ ನಂಬಿಕೆ ಶ್ರದ್ಧೆಯಿಂದ ಅಳವಡಿಸ್ಕೊಳ್ತೀನಿ ಅಂತ. ಪ್ರತಿ ಬೆಳಗ್ಗೆ ಎದ್ದು ಕೂಡಲೇ ಬರಿತಾ ಇದ್ದ, ನಾನು ಶ್ರೀಮಂತನಾಗೇ ಇದ್ದೀನಿ, ದುಡ್ಡು ನನ್ನ ಹತ್ರ ಈಸಿಯಾಗಿ ಬರ್ತಾ ಇದೆ, ದುಡ್ಡು ನನ್ನನ್ನು ಪ್ರೀತಿಸ್ತಾ ಇದೆ, ನಾನು ಲಿಮಿಟ್ಲೆಸ್ ಇನ್ಕಮ್ನ ಮೂಲ ಆಗಿದ್ದೀನಿ. ಪ್ರತಿ ಮಧ್ಯಾಹ್ನ ತನಗೆ ತಾನು ವಿಜುವಲೈಸ್ ಮಾಡ್ತಾ ಇದ್ದ, ಹೇಗೆ ಅವನ ಬಿಸ್ನೆಸ್ ಚೆನ್ನಾಗಿ ನಡೀತಿರೋ ಹಾಗೆ, ಕ್ಲೈಂಟ್ ಬರ್ತಾ ಇರೋ ಹಾಗೆ, ಸಕ್ಸಸ್ ಸಿಗ್ತಿರೋ ಹಾಗೆ. ಪ್ರತಿ ರಾತ್ರಿ ಒಂಬತ್ತು ಸಲ ಇದೇ ವಿಷಯನ ಬರಿತಾ ಇದ್ದ, ಮುಗುಳ್ನಗ್ತಾ ಇದ್ದ. ಹೆಂಗಂದರೆ ಎಲ್ಲ ಎಲ್ಲನೂ ಸಿಕ್ಬಿಟ್ಟಿರೋ ಹಂಗೆ. ಮೊದಲನೇ ವಾರ ಏನೂ ಬದಲಾವಣೆ ಕಾಣಿಸ್ಲಿಲ್ಲ, ಆದರೂ ಅವ್ನು ನಿರಂತರವಾಗಿ ಮಾಡ್ತಾ ಇದ್ದ. ಎರಡನೇ ವಾರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಫರ್ ಬಂತು. ಅವನ ಫ್ರೆಂಡು ಸಣ್ಣ ಸ್ಟಾರ್ಟಪ್ಪನ್ನ ಶುರು ಮಾಡಿಸ್ತಾನೆ. ಮೂರು ತಿಂಗಳ ಮೇಲೆ ಅದೇ ಕೆಲಸ ಟೆನ್ ನೆಕ್ಸ್ಟ್ ಫಾಸ್ಟಾಗಿ ರಿಸಲ್ಟ್ ರೆವೆನ್ಯೂ ಕೊಡೋಕೆ ಶುರು ಮಾಡ್ತು. ಆರು ತಿಂಗಳಿಂದ ಒಂದು ಟೀಮನ್ನು ಲೀಡ್ ಮಾಡ್ತಾ ಇರ್ತಾನೆ. ಒಂದು ವರ್ಷದೊಳಗೆ ತನ್ನ ಓನ್ ರಿಜಿಸ್ಟರ್ಡನ್ನು ಲಾಂಚ್ ಮಾಡಿಬಿಡ್ತಾನೆ. ಈಗ ಹೇಳ್ತಾನೆ, ಮೂರು ಆರು ಒಂಬತ್ತು ನನ್ನ ಒಳಗಿದ್ದ ಆ ಶಕ್ತಿಶಾಲಿ ವ್ಯಕ್ತಿನ ತೋರಿಸ್ತು. ನಾನು ಯಾವಾಗಲೂ ಆಗೋಕೆ ಬಯಸಿದ್ದೆ, ಈಗ ಸರದಿ ನಿಮ್ಮದಾಗಿದೆ. ಮೂರು ಆರು ಒಂಬತ್ತನ ಮ್ಯಾನಿಫೆಸ್ಟೇಷನ್ನ ಸರಿಯಾದ ಪ್ರಕ್ರಿಯೆ ಹೆಂಗಪ್ಪ ಮಾಡೋದು? Step number one, clarity. ನೀವು ಏನು ಆಗೋಕೆ ಬಯಸ್ತೀರಾ, ಏನು ಬೇಕು ನಿಮಗೆ ಅನ್ನೋದನ್ನು ಸಂಪೂರ್ಣವಾಗಿ ಸ್ಪಷ್ಟತೆನ ತಂದ್ಕೊಳ್ರಿ.
ಏನು ಬೇಕು? ಪ್ರೀತಿ ಬೇಕಾ? ದುಡ್ಡು ಬೇಕಾ? ಸಕ್ಸಸ್ ಬೇಕಾ? ಶಾಂತಿ ಬೇಕಾ? ಸ್ಟೆಪ್ ನಂಬರ್ ಟು, ಅಫರ್ಮೇಷನ್ನ ರೆಡಿ ಮಾಡ್ಕೊಳ್ರಿ. ಅದನ್ನು ಒಂದು ಪವರ್ಫುಲ್ ಲೈನಾಗಿ ಕನ್ವರ್ಟ್ ಮಾಡಿರಿ. ನಾನು ಪ್ರತಿದಿನ ಶ್ರೀಮಂತಿಕೆಯ ತರಂಗಗಳೊಂದಿಗೆ ಜೀವಿಸ್ತಾ ಇದ್ದೀನಿ. ಸ್ಟೆಪ್ ನಂಬರ್ ತ್ರೀ, ಬೆಳಗ್ಗೆ ಹೊತ್ತು ಮೂರು ಸಲ ಇದನ್ನು ಮೂರು ಸಲ ಬರೀರಿ, ಆದರೆ ಫುಲ್ಲು ಅನುಭವಿಸ್ಬೇಕು. ಸ್ಟೆಪ್ ನಂಬರ್ ಫೋರ್, ಮಧ್ಯಾಹ್ನ ಆರು ಸಲ ಬರೀರಿ, ವಿಜುವಲೈಸ್ ಮಾಡಿರಿ, ಹೆಂಗಂದ್ರೆ ಅದೆಲ್ಲ ಆಲ್ರೆಡಿ ಸಿಕ್ಬಿಟ್ಟಿರೋ ಹಂಗೆ. ಸ್ಟೆಪ್ ನಂಬರ್ ಫೈವ್, ಪ್ರತಿ ರಾತ್ರಿ ಒಂಬತ್ತು ಸಲ ಬರೀರಿ. ಹಾಂ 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 ಸಂಪೂರ್ಣ ಶ್ರದ್ಧಾ ಪರಿಶುದ್ಧ ಭಾವನೆಯಿಂದ ಬರೀರಿ ಹಾಗೂ ಹೃದಯದಿಂದ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿರಿ. ಮೂವತ್ತನ ಜೂನ್ನ ರಾತ್ರಿ ಈ ರಿಚುವಲ್ಸನ್ನು ಮಾಡಿರಿ. Candle Manifestation, ಒಂದು ಬಿಳಿಯ ಕ್ಯಾಂಡಲನ್ನು ಹಚ್ಚಿಟ್ಕೊಳ್ರಿ. ಅಫರ್ಮೇಷನ್ನ ಮೈಂಡ್ನಲ್ಲಿ ಗುನುಗ್ತಾ ಇರಿ. ಪ್ರತಿ ಸಲ ಆ ಲಾನ ಬಳಸ್ಕೊಳ್ರಿ. ನೀವು ವಿಜುವಲೈಸ್ ಮಾಡಿರಿ, ನಿಮಗೆ ದುಡ್ಡು ಬರ್ತಾ ಇದೆ. ಮತ್ತೊಂದು ವಿಧಾನ ವಾಟರ್ Manifestation. ಒಂದು ಲೋಟ ನೀರು ತಗೊಳ್ರಿ, ಅಫರ್ಮೇಷನ್ನ ಪ್ರೀತಿಯಿಂದ ಫೀಲಿಂಗ್ನಿಂದ ಹೇಳ್ಕೊಳ್ರಿ. ಯಾಕಂದರೆ ವಾಟರ್ ಮೆಮೊರಿನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಕಾಗದದಲ್ಲಿ ಬರೀರಿ, ನಾನು ಏನು ಅಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಅದನ್ನು ಹೃದಯದಲ್ಲಿ ಒಂದು ಮಾಡಿರಿ. ಆಕಾಶ ನೋಡ್ರಿ, ಯೂನಿವರ್ಸ್ ಕೇಳ್ತಾ ಇದೆ. ಕಣ್ಮುಚ್ಚ್ರಿ, ಆಳವಾದ ಉಸಿರಾಟ ಮಾಡಿರಿ, ವಿಜುವಲೈಸ್ ಮಾಡಿರಿ. ಬ್ಯಾಂಕ್ ಅಕೌಂಟ್ ವೈಬ್ರೇಟ್ ಮಾಡ್ತಾ ಇದೆ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋ ಮನೇಲಿದ್ದೀರಾ, ಅಲ್ಲಿ ದುಬಾರಿ ಸೋಫಾ ಮೇಲೆ ಕುತ್ಕೊಂಡಿದ್ದೀರಾ, ಬಯಸಿರೋ ನಿಮ್ಮ ಫೇವ್ರೆಟ್ ಫೋನು ನಿಮ್ಮ ಕೈಯಲ್ಲಿದೆ. ಅದಕ್ಕೊಂದು ಮೆಸೇಜ್ ಬರುತ್ತೆ, ಠಣ್ ಅಂತ. ಐದು ಲಕ್ಷ, ಐವತ್ತು ಲಕ್ಷ, ಇನ್ನೂ ಹೆಚ್ಚಿಗೆ ನಿಮಗೆ ಎಷ್ಟು ಬೇಕು ಅಷ್ಟು ದುಡ್ಡನ್ನು ಇಮ್ಯಾಜಿನ್ ಮಾಡ್ಕೊಳ್ರಿ. ಹಣ ಕ್ರೆಡಿಟ್ ಆಗಿಬಿಟ್ಟಿದೆ. ನೀವು ಖುಷಿಯಲ್ಲಿ ಕಣ್ಣಲ್ಲಿ ಆನಂದ ಬಾಷ್ಪ, ಕೈ ಶೇಕ್ ಆಗ್ತಾ ಇದೆ. ಯೂನಿವರ್ಸ್ಗೆ thanks ಹೇಳ್ತಾ ಇದ್ದೀರಾ. ಯಾಕಂದರೆ ನೀವು ಕೇವಲ ದುಡ್ಡು ಮಾತ್ರ ಅಲ್ದಲ್ಲೇ ಒಂದು ಹೊಸ ಅಸ್ತಿತ್ವನೇ ಒಂದು ಬದಲು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಈಗ ಹೇಳ್ರಿ ಅಫರ್ಮೇಷನ್ನು ನಿಧಾನವಾಗಿ ಒಳಗಿಂದ, money flows to me easily and endlessly. ದುಡ್ಡು ನನ್ನ ಹತ್ರ ಬಹಳ ಸುಲಭವಾಗಿ ನಿರಂತರವಾಗಿ ಬರ್ತಾನೆ ಇದೆ. ನಾನು ಆರ್ಥಿಕವಾಗಿ ಸ್ವತಂತ್ರವಾಗಿದ್ದೀನಿ. ಪ್ರತಿ ರೂಪಾಯಿನೂ ಟೆನ್ ಎಕ್ಸ್ ಜಾಸ್ತಿಯಾಗಿ ವಾಪಸ್ ನನ್ನ ಹತ್ರನೇ ಬರ್ತಿದೆ. ನಾನು ಸಂಪೂರ್ಣ ಆಗಿದ್ದೀನಿ. ನಾನು ಶ್ರೀಮಂತಿಕೆಯ ಹಕ್ಕುದಾರ. ನನಗೆ ಸಫಲತೆ ಕಟ್ಟಿಟ್ಟು ಬುತ್ತಿ. I am live in peace, prosperity and passion. ನಾನು ಶಾಂತಿ ಸ್ವರೂಪ, ಸಮೃದ್ಧಿ ಮತ್ತು ಯಶಸ್ವಿಯಾಗಿ ಜೀವಿಸ್ತಾ ಇದ್ದೀನಿ. ಪ್ರತಿದಿನ ಬರೀರಿ. ಈಗ ಆಲ್ರೆಡಿ ನಿಮ್ಮ ಹತ್ರ ಇರೋದಕ್ಕೆ ಧನ್ಯವಾದ ಹೇಳ್ರಿ, ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿರಿ. ತ್ರೀ ಸಿಕ್ಸ್ ನೈನ್ರ ನಿಜವಾದ ಜಾದು ಶುರುವಾಗೋದೇ ಗ್ರ್ಯಾಟಿಟ್ಯೂಡ್ನ ಜೊತೆ ಸಿಗ್ನಲ್ ಕಳಿಸಿದಾಗ. ಹಾಂ ಹಾಂ ಮತ್ತೆ let go ಮಾಡಿಬಿಡಬೇಕು. ಈಗ ಯೂನಿವರ್ಸ್ ನಿಮಗೆ ಕೇಳುತ್ತೆ, ನಿಜವಾಗ್ಲೂ ನಂಬಿದ್ಯಾ ನಿನ್ನನ್ನು? ನೀನು ಸುಖ ಸಮೃದ್ಧಿಗೆ, ಅಬಂಡೆನ್ಸ್ಗೆ ಲಾಯಕ್ ಅಂತ ಒಪ್ಕೊಂಡಿದ್ಯಾ? ನೀನೇನಾದರೂ ಹಾಂ ಅಂದರೆ ಈಗ ಹೇಳ್ರಿ, ನಾನು ತಯಾರಾಗಿದ್ದೀನಿ. Universe, I am ready to receive. ನನ್ನ ಅಬಂಡೆನ್ಸ್ ಕೊಡು. ಈ ಈ ರಾತ್ರಿ ಒಂದು ತಾರೀಕಲ್ಲ, ಅವಕಾಶ ಆಗಿರುತ್ತೆ. ಜೀವನನ ಬದಲು ಮಾಡ್ಕೊಳ್ಳೋಕ್ಕೆ ತ್ರೀ ಸಿಕ್ಸ್ ನೈನ್ ನಿಮ್ಮ ಹಣೆ ಬರಹ ಬದಲು ಮಾಡೋಕ್ಕೆ ರೆಡಿ ಇದೆ. ಈಗ ಪ್ರಶ್ನೆ ಬರೋದು, ನೀವು ತಯಾರಿದ್ದೀರಾ ಅಂತ. ನೀವು ತಯಾರಿದ್ದರೆ ಕಮೆಂಟ್ನಲ್ಲಿ ತಿಳಿಸ್ರಿ, I am ready to receive. Thank you, thank you so much. Think about it.